ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚಿನ್ನಸ್ವಾಮಿ ಕ್ರೀಡಾಂಗಣದ ಸಮೀಪದ ದುರಂತವನ್ನ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಪರಿಹಾರ ಕೊಡ್ಲಿ, ಇನ್ನೇನೆ ಮಾಡ್ಲಿ, ಹೋದಂತ ಜೀವವನ್ನ ವಾಪಸ್ ತರೋದಿಕ್ಕೆ ಸಾಧ್ಯವೇ ಇಲ್ಲ. ಆ ಕುಟುಂಬಸ್ಥರು ಜೀವನ ಪೂರ್ತಿ ಸಂಕಟವನ್ನ ಅನುಭವಿಸ್ತಾರೆ. ಹಾಗೆ ಈ ರಾಜ್ಯ ಸರ್ಕಾರಕ್ಕೆ, ನಾಚಿಕೆ ಗೆಟ್ಟಂತ ಸರ್ಕಾರಕ್ಕೆ ಹಿಡೀ ಶಾಪವನ್ನ ಹಾಕ್ತಾನೆ ಹೋಗ್ತಾರೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದ್ದ ಹಾಗೆ ಒಂದಷ್ಟು ಬೆಳವಣಿಗೆ ಆಯ್ತು. ಈ ಕಾಲ್ತುಳಿತ ದುರಂತ ಸಂಭವಿಸ್ತಾ ಇದ್ದ ಹಾಗೆ ರಾಜ್ಯ ಸರ್ಕಾರ ಆ ಹಣೆಪಟ್ಟಿಯನ್ನ ಪೊಲೀಸ್ ಅಧಿಕಾರಿಗಳ ಮೇಲೆ ಕಟ್ಟುವಂತ ಕೆಲಸವನ್ನ ಮಾಡ್ತು. ಪೊಲೀಸ್ ಅಧಿಕಾರಿಗಳನ್ನ ತಲೆದಂಡ ಮಾಡ್ತು. ಪೊಲೀಸ್ ಕಮಿಷನರ್ ಆಗಿದ್ದಂತ Dayanand ಸೇರಿದಂತೆ ಒಟ್ಟು 5 ಅಧಿಕಾರಿಗಳನ್ನ, ಅದರಲ್ಲಿ 3 IPS ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಯಿತು. ಅದರ ಬೆನ್ನಲ್ಲೇ ಇದೀಗ ಸಾಕಷ್ಟು ಬೆಳವಣಿಗೆ, ಚರ್ಚೆ ಎಲ್ಲವೂ ಕೂಡ ಆಗ್ತಾ ಇದೆ. ಈ ವಿಡಿಯೋದಲ್ಲಿ ಹಾಗಾದ್ರೆ Dayanand ಯಾರು, ಅವರ ಕಾರ್ಯವೈಖರಿ ಹೇಗಿತ್ತು, ಇವತ್ತು Dayanand ಪರವಾಗಿ ಎಲ್ಲರೂ ಕೂಡ ಬೆಂಬಲಕ್ಕೆ ನಿಂತ್ಕೊಂಡಿರೋದು ಏಕೆ, ಯಾವ ರೀತಿಯಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಾ ಇದ್ರು, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಹಾಗೆ ಸಚಿವರ ಪತ್ನಿಯೊಬ್ಬರೇ ಈ ನಿರ್ಧಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಡಿದೆದ್ದಿದ್ದಾರೆ, ಆ ವಿಚಾರವನ್ನ ಗಮನಿಸೋಣ. ಕಾನ್ಸ್ಟೇಬಲ್ ಒಬ್ಬರು ಪ್ರತಿಭಟನೆಯನ್ನ ಮಾಡಿದ್ರು, ನೀವೆಲ್ಲರೂ ಕೂಡ ಗಮನಿಸಿದ್ರಿ, ಆ ಸಂಗತಿಯನ್ನ ಕೂಡ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಒಟ್ಟಾರೆಯಾಗಿ ಕಮಿಷನರ್ Dayanand ಯಾರು, ಯಾವ ಕಾರಣಕ್ಕಾಗಿ ಈ ಪರಿಯಾದಂತ ಬೆಂಬಲ ವ್ಯಕ್ತವಾಗ್ತಿದೆ ಅಂತ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಪಿ Dayanand ಮುಂದೆ ಒಂದಷ್ಟು ಆಯ್ಕೆಗಳು ಕೂಡ ಇದ್ದಾವೆ, ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಆಗುವಂತ ಒಂದು ಸಂಗತಿಯೂ ಕೂಡ ಇದೆ. ಕೇಂದ್ರ ಸರ್ಕಾರ ಏನಾದ್ರೂ ಈ ಅಮಾನತನ್ನ ರದ್ದುಗೊಳಿಸಿದ್ರೆ ರಾಜ್ಯ ಸರ್ಕಾರಕ್ಕೆ ಅತಿ ದೊಡ್ಡ ಮುಖಭಂಗ. ಹಾಗಾದ್ರೆ ಕೇಂದ್ರ ಸರ್ಕಾರಕ್ಕೆ ಈ ಅಮಾನತನ್ನ ರದ್ದುಗೊಳಿಸುವಂತ ಅವಕಾಶ ಇದೆಯಾ? ಆ ಡೀಟೇಲ್ ಅನ್ನ ಕೂಡ ಈ ವಿಡಿಯೋದಲ್ಲಿ ವಿವರವಾಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಪಿ Dayanand ಅಮಾನತಾಗಿದ್ ಯಾಕೆ? siddaramaiah ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಏನಾಯ್ತು ಅನ್ನೋದನ್ನ ಮೊದಲಿಗೆ ಗಮನಿಸಿ ಬಿಡೋಣ. ಸಿಎಂ ಸಿದ್ದರಾಮಯ್ಯನವರ ಪ್ರಕಾರ ಅಮಾನತಿಗೆ ಪ್ರಮುಖ ಕಾರಣ ಅವತ್ತಿನ ಘಟನೆಗೆ ಸಂಬಂಧಪಟ್ಟ ಹಾಗೆ ಸಿದ್ದರಾಮಯ್ಯನವರಿಗೆ ಮಾಹಿತಿಯನ್ನ ತಿಳಿಸಿರ್ಲಿಲ್ವಂತೆ. ಅವತ್ತು ಹೆಚ್ಚು ಕಡಿಮೆ 3:45 ಸುಮಾರಿಗೆ ವೈದೇಹಿ ಆಸ್ಪತ್ರೆಯಲ್ಲಿ ಮೊದಲ ಸಾವಾಗುತ್ತೆ. ಅದಾದ ಬಳಿಕ ಸಿದ್ದರಾಮಯ್ಯನವರು ಜನಾರ್ದನ ಹೋಟೆಲ್ಗೆ ಹೋಗಿ ದೋಸೆಯನ್ನ ಸವಿತಾರೆ. ಅದಾದ ನಂತರ MLC Chalavadi Narayanaswamy ಆ ವಿಚಾರವನ್ನ ಕಟುವಾಗಿ ಟೀಕಿಸ್ತಾರೆ. ಜನ ಇಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ರು ಕೂಡ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಸಂಭ್ರಮಾಚರಣೆ ನಡೆಯುತ್ತೆ, ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಂಭ್ರಮಾಚರಣೆ ನಡೆಯುತ್ತೆ. ಸಿದ್ದರಾಮಯ್ಯನವರು ಹೋಟೆಲ್ಗೆ ಹೋಗಿ ದೋಸೆ ತಿಂದಿದ್ದಾರೆ, ಅದು ಹೇಗೆ ಮನಸ್ಸು ಬಂತು ಎನ್ನುವ ರೀತಿಯಲ್ಲಿ ಟೀಕೆಯನ್ನ ಮಾಡಿದ್ರು. ಇದರಿಂದ ಸಿದ್ದರಾಮಯ್ಯನವರು ಕೆರಳಿ ಕೆಂಡ ಆಗ್ತಾರೆ. ಆ ಕಾರಣಕ್ಕಾಗಿ ಅವತ್ತು ಸಚಿವ ಸಂಪುಟ ಸಭೆ ನಡೆಯುತ್ತೆ. ಅದರಲ್ಲೂ ಕೂಡ ಒಂದಷ್ಟು ಸಚಿವರು ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾರೆ. ಆಗ ಸಿದ್ದರಾಮಯ್ಯನವರು ತಕ್ಷಣಕ್ಕೆ ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಕಮಿಷನರ್ Dayanand ನನಗೆ ಮಾಹಿತಿಯನ್ನ ತಿಳಿಸಿಲ್ಲ, ಆ ಕಾರಣಕ್ಕಾಗಿ ನಾನಿವತ್ತು ಎಲ್ಲರಿಂದಲೂ ಕೂಡ ಟೀಕೆಯನ್ನ ಎದುರಿಸ್ತಾ ಇದ್ದೇನೆ. ಮಾಹಿತಿ ತಿಳಿದಿದ್ರೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲಿನ ಕಾರ್ಯಕ್ರಮವನ್ನು ಕೂಡ ರದ್ದುಗೊಳಿಸ್ತಾ ಇದ್ದೆ, ನಾನು ಕೂಡ ಹೋಟೆಲ್ಗೆ ಮತ್ತೊಂದು ಮಗದೊಂದು ಕಡೆ ಹೋಗ್ತಾ ಇರ್ಲಿಲ್ಲ. ಹೀಗಾಗಿ ಇದಕ್ಕೆ Dayanand ಅವರೇ ಹೊಣೆ. ನನಗವ್ರು ಮಾಹಿತಿಯನ್ನ ತಿಳಿಸಿದ್ದು ಸಂಜೆ ಸುಮಾರಿಗೆ, ಅಂದ್ರೆ 5 ಗಂಟೆಯ ನಂತರ.
ಯಾಕೆ ಮಾಹಿತಿನ ತಿಳಿಸಲಿಲ್ಲ ಅಂದ್ರೆ ನೆಟ್ವರ್ಕ್ ಇರ್ಲಿಲ್ಲ ಎನ್ನುವಂತ ಸಬೂಬನ್ನ ಹೇಳಿದ್ರು. ಆ ಕಾರಣಕ್ಕಾಗಿ Dayanand ಅವರನ್ನ ಸಸ್ಪೆಂಡ್ ಮಾಡಬೇಕು ಎನ್ನುವಂತ ಮಾತನ್ನ siddaramaiah ಹೇಳ್ತಾರೆ. ಅಂದ್ರೆ ಅದೊಂದು ಕಾರಣಕ್ಕಾಗಿ siddaramaiahನವರು ಅಮಾನತು ಮಾಡಿಬಿಟ್ರಂತೆ. ಅದಾದ ನಂತರ ರಾತ್ರೋರಾತ್ರಿ ಒಂದಷ್ಟು ಬೆಳವಣಿಗೆ ಆಗತ್ತೆ. Dayanand ಅವರು ಸಿವಿಲ್ ಡ್ರೆಸ್ ನಲ್ಲೇ ಅವತ್ತು ಕಮಿಷನರ್ ಕಚೇರಿಗೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸಸ್ಪೆಂಡ್ ನಿರ್ಧಾರ ಕೇಳ್ತಿದ್ದ ಹಾಗೆ ಸಹಜವಾಗಿ ಅವರು ಕೂಡ ಆಶ್ಚರ್ಯಚಕಿತರಾಗ್ತಾರೆ. ಆದ್ರೆ ಮೌನವಾಗಿದ್ರು, ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನ ಕೊಡ್ಲಿಕ್ಕೆ ಹೋಗಿಲ್ಲ. ರಾತ್ರೋರಾತ್ರಿ ಹೊಸ ಕಮಿಷನರ್ ನೇಮಕ ಮಾಡಲಾಗತ್ತೆ ಸೀಮಂತ್ ಕುಮಾರ್ ಸಿಂಗ್ರನ್ನ. ಖಾಲಿ ಬಿಟ್ರೆ ಕೋರ್ಟ್ಗೆ ಹೋಗಬಹುದು ಎನ್ನುವ ಕಾರಣಕ್ಕಾಗಿ ತಕ್ಷಣವೇ ಸೀಮಂತ್ ಕುಮಾರ್ ಸಿಂಗ್ರನ್ನ ಕಮಿಷನರ್ ಆಗಿ ನೇಮಕವನ್ನ ಮಾಡಿಬಿಡ್ತಾರೆ. ಮಧ್ಯರಾತ್ರಿ ಬಂದಂತ ಕಮಿಷನರ್, ಆಗ ಕಮಿಷನರ್ ಆಗಿದ್ದ Dayanand ಅವರು ಅಧಿಕಾರವನ್ನ ಹಸ್ತಾಂತರ ಮಾಡಿ ಮೌನವಾಗಿ ವಾಪಸ್ ತೆರಳ್ತಾರೆ. ಅದಾದ ಬಳಿಕ ಯಾವುದೇ ಪ್ರತಿಕ್ರಿಯೆಯನ್ನು ಕೂಡ ಕೊಡುವುದಿಲ್ಲ. ಅಂದ್ರೆ ಅವತ್ತು ರಾತ್ರೋರಾತ್ರಿ ಆದಂತ ಬೆಳವಣಿಗೆ ಇದು. ಅದಾದ ಬಳಿಕ ಎಲ್ಲ ಕಡೆಗಳಿಂದಲೂ ಕೂಡ ತೀವ್ರವಾದಂತ ಆಕ್ರೋಶ ವ್ಯಕ್ತವಾಗುತ್ತೆ. ಪ್ರಮುಖವಾಗಿ ಸಚಿವರಾಗಿರುವಂತ ದಿನೇಶ್ ಗುಂಡೂರಾವ್ ಅವರ ಪತ್ನಿ, ದಿನೇಶ್ ಗುಂಡೂರಾವ್ ಅವರ ಪತ್ನಿ, ಕಾಂಗ್ರೆಸ್ ಸಚಿವ ದಿನೇಶ್ ಗುಂಡೂರಾವ್ ಅವರ ಪತ್ನಿ ಟಬುರಾವ್ ಈ ನಿರ್ಧಾರಕ್ಕೆ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಡೈನಮಿಕ್ ಜೊತೆಗೆ ಅತ್ಯಂತ ಪ್ರಾಮಾಣಿಕ ಅಧಿಕಾರಿ Dayanand ಅವರ ಜೊತೆಗೆ ನಾನು ನಿಂತ್ಕೊಳ್ತೇನೆ, ಅವರ ಸಸ್ಪೆನ್ಷನ್ ಸರಿಯಲ್ಲ ಎನ್ನುವಂತ ಮಾತನ್ನ ಇದೀಗ ಟಬುರಾವ್ ಅವರು ಹೇಳ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರು ಪ್ರತಿಭಟನೆ ಮಾಡಿದ್ರು. ಬಹಳ ಅಪರೂಪದ ಘಟನೆ ಇದು. ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ಅಥವಾ ಸೇವೆಯಲ್ಲಿ ಇದ್ದಾಗ ಪ್ರತಿಭಟನೆ ಮಾಡಿದ್ದು, ಸರ್ಕಾರದ ನಿರ್ಧಾರವನ್ನ ವಿರೋಧಿಸಿದ್ದು ತೀರಾ ತೀರಾ ಕಡಿಮೆ. ಅಂಥದ್ರಲ್ಲಿ ಕಾನ್ಸ್ಟೇಬಲ್ ಅಷ್ಟು ಧೈರ್ಯವನ್ನ ಅದು ಹೇಗೆ ಪ್ರದರ್ಶಿಸಿದ್ರು ಗೊತ್ತಿಲ್ಲ. ಅಂದ್ರೆ ವ್ಯವಸ್ಥೆಯ ವಿರುದ್ಧವಾಗಿ ಸೆಟೆದು ನಿಲ್ಲೋದಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಕಮಿಷನರ್ Dayanand ಪರವಾಗಿ ಅವರು ಕೂಡ ಆ ಸಂದರ್ಭದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾರೆ. ಅದಾದ ಬಳಿಕ ಹಿರಿಯ IPS ಅಧಿಕಾರಿಗಳು ಕೂಡ ಬಹಿರಂಗವಾಗಿ ತಮ್ಮ ಅಸಮಾಧಾನ ತೋಡಿಕೊಳ್ಳೋದಿಕ್ಕೆ ಸಾಧ್ಯ ಆಗದೇ ಇದ್ರೂ ಕೂಡ Dayanand ಬೆನ್ನಿಗೆ ನಿಂತ್ಕೊಳ್ತಾರೆ. ರಿಟೈರ್ಡ್ ಆದಂತವರು Dayanand ಬೆನ್ನಿಗೆ ನಿಂತ್ಕೊಳ್ತಾರೆ. ವಿಪಕ್ಷವೂ ಕೂಡ Dayanand ಅವರ ಬೆನ್ನಿಗೆ ನಿಲ್ಲುತ್ತೆ. ಎಲ್ಲ ಕಡೆಗಳಿಂದಲೂ ಕೂಡ Dayanand ಅವರಿಗೆ ಬೆಂಬಲ ವ್ಯಕ್ತವಾಗುತ್ತೆ. ಯಾಕೆ ಹಾಗಾದ್ರೆ Dayanandಗೆ ಬೆಂಬಲ ವ್ಯಕ್ತವಾಗ್ತಿದೆ, ಅವರ ಹಿನ್ನೆಲೆ ಏನು, ಯಾವ ರೀತಿಯ ಕೆಲಸವನ್ನ ಮಾಡ್ತಿದ್ರು, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಅಪ್ಪಟ ಕನ್ನಡದ ಅಧಿಕಾರಿ Dayanand ಅವರು, ಹೊರಗಡೆಯವರೆಲ್ಲ ಅಪ್ಪಟ ಕನ್ನಡದ ಅಧಿಕಾರಿ. ಮೂಲತಃ ಹಾವೇರಿಯ ರಾಣೆಬೆನ್ನೂರಿನವರು. ಆ ಭಾಗದವರು ಸಂಭ್ರಮಿಸಬಹುದು ನಮ್ಮ ಊರಿನವರು ಅಂತ ಹೇಳಿ ಅಲ್ಲಿ ಅವರು ಇವರು. BA ಪದವಿಯನ್ನ ಪಡೆದಾದ ಬಳಿಕ UPSC ಪರೀಕ್ಷೆ ಕುರಿತಾಗಿ ಇವರಿಗೆ ಅವೇರ್ನೆಸ್ ಬರುತ್ತೆ. UPS ಪರೀಕ್ಷೆ ಕುರಿತಾಗಿ ತಲೆ ಕೆಡಿಸ್ಕೊಳ್ತಾರೆ, ನಿರಂತರವಾಗಿ ಅದಕ್ಕೆ ಪ್ರಿಪೇರ್ ಅನ್ನ ಮಾಡ್ಕೊಳ್ತಾರೆ. 27ನೇ ವಯಸ್ಸಿಗೆ ಕರ್ನಾಟಕ ಕೇಡರ್ನ IPS ಅಧಿಕಾರಿಯಾಗಿ ಹೊರಹೊಮ್ಮುತ್ತಾರೆ. ಬರೀ ಏಜು 27ಕ್ಕೆ ಇವರು IPS ಅಧಿಕಾರಿಯಾದಂಥವರು. ಅದಾದ ಬಳಿಕ ಪುತ್ತೂರು ಸಬ್ ಡಿವಿಷನ್ ನಲ್ಲಿ ASP ಆಗಿ, ಅಸಿಸ್ಟೆಂಟ್ SP ಆಗಿ ಕೆಲಸವನ್ನ ಆರಂಭಿಸ್ತಾರೆ. ಅದಾದ ನಂತರ ವಿಜಯಪುರ, ಬೆಳಗಾವಿ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಕೋಲಾರ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ SP ಆಗಿ ಕೆಲಸವನ್ನ ಮಾಡ್ತಾರೆ.
2008ರಲ್ಲಿ DIG ಆಗಿ ಇವ್ರನ್ನ ಪ್ರಮೋಟ್ ಮಾಡಲಾಗುತ್ತೆ. ಅಗ್ನಿಶಾಮಕ ದಳ, ಗುಪ್ತಚರ ಇಲಾಖೆಯಲ್ಲಿ ಕೆಲಸವನ್ನ ಮಾಡ್ತಾರೆ. 2011ರಲ್ಲಿ ಬೆಂಗಳೂರಿನ ಹೆಚ್ಚುವರಿ ಆಯುಕ್ತರನ್ನಾಗಿ ನೇಮಕ ಮಾಡಲಾಗುತ್ತೆ. 2015ರಲ್ಲಿ ಮೈಸೂರು ಕಮಿಷನರ್ ಆಗಿ ನೇಮಕ ಮಾಡಲಾಗುತ್ತೆ. ಅದಾದ ಬಳಿಕ IGP ಆಗಿ ಪ್ರಮೋಟ್ ಆಗ್ತಾರೆ. ಗುಪ್ತಚರ ಇಲಾಖೆಯಲ್ಲಿ ಹೆಚ್ಚುವರಿ DGP ಆಗಿಯೂ ಕೂಡ ಕೆಲಸವನ್ನ ಮಾಡ್ತಾರೆ. ಸಾರಿಗೆ ಇಲಾಖೆ ಆಯುಕ್ತರಾಗ್ತಾರೆ. CCBಯಲ್ಲಿ ಕೆಲಸವನ್ನ ಮಾಡ್ತಾರೆ. 2023ರಲ್ಲಿ ಕಮಿಷನರ್ ಆಗಿ ನೇಮಕ ಆಗ್ತಾರೆ. ಯಾರು? IPS ಅಧಿಕಾರಿಯಾಗಿದ್ದಂತ Dayanand ಅವರು ಈ ರೀತಿಯ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಯಾಕೆ Dayanand ಅವರ ಕುರಿತಾಗಿ ಜನರಿಗೆ ಮೆಚ್ಚುಗೆ ಅಂದ್ರೆ, ಅತ್ಯಂತ ಪ್ರಾಮಾಣಿಕ ಅಧಿಕಾರಿ ಅಂತ ಕರೆಸ್ಕೊಂಡಂತವರು. ಇಲ್ಲಿಯವರೆಗೂ ಕೂಡ ಯಾವುದೇ ಬ್ಲಾಕ್ ಮಾರ್ಕ್ ಇಲ್ಲ, ಭ್ರಷ್ಟಾಚಾರದ ಆರೋಪ ಇಲ್ಲ, ದಕ್ಷತೆಗೆ ಹೆಸರನ್ನ ಮಾಡಿದಂಥವ್ರು. ಹಾಗೆ ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ, 30 ವರ್ಷಗಳಿಂದ ಒಂದೇ ಒಂದು ರಜೆಯನ್ನು ಕೂಡ ತೆಗೆದುಕೊಂಡಿಲ್ಲಂತೆ. ಮಕ್ಕಳ ನಾಮಕರಣಕ್ಕೆ ಹೋಗಿಲ್ಲ, ಎಂಗೇಜ್ಮೆಂಟ್ ಅನ್ನೇ ಮುಂದೂಡಿಕೆಯನ್ನ ಮಾಡ್ಕೊಂಡಿದ್ರು. ಯಾವುದೇ ಫ್ಯಾಮಿಲಿ ಫಂಕ್ಷನ್ಗಳಿಗೂ ಕೂಡ ಅಟೆಂಡ್ ಆದಂತ ಅಧಿಕಾರಿ ಅಲ್ಲ. ಸಂಪೂರ್ಣವಾಗಿ ಪೊಲೀಸ್ ಸೇವೆ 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 ಅಂತ ಹೇಳಿ ದಿನದ 24 ಗಂಟೆಯೂ ಕೂಡ ದುಡಿದಂಥವರು Dayanand ಅವರು. ಜೊತೆಗೆ ತುಂಬಾ ಸಾಮಾನ್ಯ ವ್ಯಕ್ತಿಯ ರೀತಿಯಲ್ಲಿ ಇರ್ತಾ ಇದ್ರು. ಕಮಿಷನರ್ ಆದ ಬಳಿಕವೂ ಕೂಡ ಮೆಟ್ರೋದಲ್ಲಿ ಓಡಾಡ್ತಾ ಇದ್ರು, ಆಗಾಗ ಜನರ ನಡುವೆ ಗುರುತಿಸ್ಕೊಳ್ತಾ ಇದ್ರು. ಕಮಿಷನರ್ ಕಚೇರಿಯನ್ನ ಸಾಮಾನ್ಯ ಜನರಿಗೂ ಕೂಡ ತೆರೆದಿಟ್ಟಿದ್ರು. ಕಮಿಷನರ್ ಕಚೇರಿಗೆ ಬಂದು ಯಾರು ಬೇಕಾದ್ರೂ ದೂರನ್ನ ಕೊಡಬಹುದಿತ್ತು. ದೂರಿನಲ್ಲಿ ಅರ್ಥ ಇದೆ ಅಂತ ಗೊತ್ತಾದ್ರೆ ಒಂದಷ್ಟು ಪೊಲೀಸ್ ಸ್ಟೇಷನ್ಗಳಿಗೆ ಸೂಚನೆಯನ್ನ ಕೊಡ್ತಾ ಇದ್ರು. ಈ ರೀತಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಂಥವ್ರು Dayanand ಅವರು. ಈ ಕಾರಣಕ್ಕಾಗಿ I stand with Dayanand ಎನ್ನುವಂತ ಒಂದು ಹ್ಯಾಶ್ ಟ್ಯಾಗ್ ಈಗಾಗಲೇ ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಅದರ ಆಚೆಗೆ ಪ್ರಭಾವಿಗಳಿಗೆ ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ಲ, ಪ್ರಭಾವಿಗಳಿಗೆ ಮಣೆಯನ್ನ ಹಾಕ್ತಾ ಇರ್ಲಿಲ್ಲ, ರಾಜಕಾರಣಿಗಳ ಮಾತನ್ನ ಕೇಳ್ತಾ ಇರ್ಲಿಲ್ಲ. ತನಗೆ ಏನ್ ಅನ್ಸುತ್ತೆ ಅಥವಾ ಕಾನೂನು ಏನ್ ಹೇಳುತ್ತೆ ಅದರ ಪ್ರಕಾರವಾಗಿ ಕೆಲಸವನ್ನ ಮಾಡ್ತಿದ್ದಂಥವ್ರು Dayanand ಅವರು. ಆ ಕಾರಣಕ್ಕಾಗಿ ಒಂದಷ್ಟು ರಾಜಕಾರಣಿಗಳಿಗೆ ಇವರ ಮೇಲೆ ಮುಂಚಿನಿಂದಲೂ ಕೂಡ ಕಣ್ಣಿತ್ತು, ಅಥವಾ ಮುಂಚಿನಿಂದಲೂ ಕೂಡ ಇವರನ್ನ ಒಂದು ರೀತಿಯಲ್ಲಿ ಟಾರ್ಗೆಟ್ ಕೂಡ ಮಾಡ್ತಾ ಇದ್ರು. ಜೊತೆಗೆ ಕನ್ನಡಿಗ ಅಧಿಕಾರಿ ಅಥವಾ ಕರ್ನಾಟಕದ ಅಧಿಕಾರಿ ಆದಂತ ಕಾರಣಕ್ಕಾಗಿ ಇಲ್ಲಿನ ಆಗು ಹೋಗುಗಳ ಬಗ್ಗೆ ಬಹಳ ಚೆನ್ನಾಗಿ ಅರಿವಿತ್ತು. ಹೀಗಾಗಿ ಹೆಚ್ಚಾಗಿ ಯಾರಿಗೂ ಕೂಡ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ, don't care nature ಇತ್ತು. ಹಾಗೆಯೇ ನಟ ದರ್ಶನ್ ಪ್ರಕರಣವನ್ನ ಆ ಸಂದರ್ಭದಲ್ಲಿ ಯಾರೇ ಕಮಿಷನರ್ ಆಗಿದ್ರು ಏನಾಗ್ತಿತ್ತೋ ಗೊತ್ತಿಲ್ಲ, ಆದ್ರೆ Dayanand ಅವರು ಕಮಿಷನರ್ ಆದಂತ ಕಾರಣಕ್ಕಾಗಿ ಆ ಪ್ರಕರಣ ಒಂದು ಹಂತಕ್ಕೆ ಹೋಯ್ತು, ಅಥವಾ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಗಂಭೀರವಾಗಿ ತನಿಖೆ ನಡೆಯುವಂತೆ ಆಯ್ತು. ಅದರ ಕ್ರೆಡಿಟ್ ಅನ್ನ ಕೂಡ ನಾವು Dayanand ಅವರಿಗೆ ಕೊಡಬೇಕಾಗತ್ತೆ. ಈ ರೀತಿಯಾಗಿ ಯಾವುದೇ ಬ್ಲಾಕ್ ಮಾರ್ಕ್ ಇಲ್ಲದಂತೆ, ಯಾವುದೇ ಭ್ರಷ್ಟಾಚಾರ ಆರೋಪ ಇಲ್ಲದೆ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದಂಥವ್ರು Dayanand ಅವರು. ಜೊತೆಗೆ ಬಹಳ ಖುಷಿಯ ವಿಚಾರ ಅಂದ್ರೆ, ಮೊದಲು ಇವ್ರು ಮಾಡಿದಂತ ಕೆಲಸ ಅಂದ್ರೆ ಪೊಲೀಸ್ ಸ್ಟೇಷನ್ ಅನ್ನ ಸುಧಾರಿಸುವಂತಹ ಕೆಲಸ. ಸಾಕಷ್ಟು ಪೊಲೀಸ್ ಠಾಣೆಗಳಲ್ಲಿ ಭ್ರಷ್ಟಾಚಾರದ ಆರೋಪ ಇದ್ದಂತಹ, ರಿಯಲ್ ಎಸ್ಟೇಟ್ ವ್ಯಾಪಾರದಲ್ಲಿ ಮೂಗು ತೂರಿಸ್ತಾ ಇದ್ದಂತಹ ಇಂತಹ ಅಧಿಕಾರಿಗಳಿದ್ರು. 10ಕ್ಕೂ ಹೆಚ್ಚು ಇನ್ಸ್ಪೆಕ್ಟರ್ಗಳಿಗಿನ್ನ ಗೇಟ್ ಪಾಸ್ ಕೊಡುವಂತ ಕೆಲಸವನ್ನ ಮಾಡಿದ್ರು. ಆದಷ್ಟು ಪೊಲೀಸ್ ಠಾಣೆಗಳನ್ನ ಸ್ವಚ್ಛಗೊಳಿಸೋಕೆ ಸಾಧ್ಯನೇ ಇಲ್ಲ ಬಿಡಿ, ಅಷ್ಟು ಅಂತ ದರಿದ್ರ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಆದಷ್ಟು ಸ್ವಚ್ಛಗೊಳಿಸುವಂತ ಕೆಲಸವನ್ನ ಮಾಡಿದಂಥವ್ರು ಇದೇ IPS ಅಧಿಕಾರಿಯಾಗಿದ್ದಂತ Dayanand ಅವರು. ಈ ಮೂಲಕ ಸ್ನೇಹಜೀವಿ, ಪ್ರಾಮಾಣಿಕ ಅಧಿಕಾರಿ ಅಂತ ಹೇಳಿ ಕರೆಸಿಕೊಂಡಂತವರು. ಅದರ ಆಚೆಗೆ ಈಗ ಅವರ ಅಮಾನತನ್ನ ರದ್ದುಗೊಳಿಸಬಹುದಾ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅವರು IPS ಅಧಿಕಾರಿ ಆಗಿರುವಂತ ಕಾರಣಕ್ಕಾಗಿ ಅವರು ಕೇಂದ್ರದ ಅಡಿಯಲ್ಲಿ ಬರ್ತಾರೆ. ರಾಜ್ಯ ಸರ್ಕಾರ ತಕ್ಷಣದ ಯಾವುದೇ ನಿರ್ಧಾರ ತೆಗೆದುಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ.
ಈಗ ಸಸ್ಪೆಂಡ್ ಮಾಡಿದ್ದಾರಲ್ಲ, ಈ ಸಸ್ಪೆನ್ಷನ್ಗೆ ಸಕಾರಣವನ್ನ ಅಥವಾ ಸರಿಯಾದಂತ ಕಾರಣವನ್ನ ಕೇಂದ್ರ ಸರ್ಕಾರಕ್ಕೆ ಕೊಡಬೇಕಾಗತ್ತೆ. ಕೇಂದ್ರ ಸರ್ಕಾರಕ್ಕೆ ಅದು ಒಪ್ಪಿಗೆ ಅಂತ ಅನ್ಸಿದ್ರೆ ರಾಜ್ಯ ಸರ್ಕಾರದ ಆದೇಶವನ್ನ ಪುರಸ್ಕರಿಸಬಹುದು. ಇಲ್ಲ ಅಂತಾದ್ರೆ ಅದನ್ನ ರದ್ದುಗೊಳಿಸಿ ಅಮಾನತು ನಿರ್ಧಾರ ಏನಿದೆ ಅದನ್ನೇ ಹಿಂತೆಗೆದುಕೊಳ್ಳೋದಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಅವಕಾಶ ಇದೆ. ಅದಕ್ಕೆ ಒಂದು ತಿಂಗಳ ಕಾಲಾವಕಾಶ ಇರುತ್ತೆ. ಒಂದು ತಿಂಗಳ ನಂತರವೂ ಕೇಂದ್ರ ಸರ್ಕಾರ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳದೇ ಇದ್ರೆ ಇವರ ಸಸ್ಪೆನ್ಷನ್ ಹಾಗೆ ಕಂಟಿನ್ಯೂ ಆಗತ್ತೆ. ಇಲ್ಲ ಒಂದು ತಿಂಗಳ ಒಳಗಾಗಿ ಕೇಂದ್ರ ಸರ್ಕಾರ ನಿರ್ಧಾರವನ್ನು ತೆಗೆದುಕೊಳ್ತು ಅಂತಾದ್ರೆ ಇವರ ಅಮಾನತು ಆದೇಶ ರದ್ದುಗೊಳ್ಳುತ್ತೆ. ಆಗ ಅದು ರಾಜ್ಯ ಸರ್ಕಾರಕ್ಕೆ ಮುಖಭಂಗ ಆಗುತ್ತೆ, Dayanand ಅವರಿಗೆ ಗೆಲುವು ಸಿಕ್ಕಂತಾಗತ್ತೆ. ಕೇಂದ್ರ ಸರ್ಕಾರ ಅಂತ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಯಾಕಂದ್ರೆ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ನಡುವೆ ಒಂದಷ್ಟು ಫೈಟ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ವಿಚಾರ. ಜೊತೆಗೆ ವಿಪಕ್ಷಗಳು ಕೂಡ Dayanand ಬೆಂಬಲಕ್ಕೆ ನಿಂತ್ಕೊಂಡಿದ್ದಾವೆ. ಹೀಗಾಗಿ ಕೇಂದ್ರ ಸರ್ಕಾರ ಕೇವಲ Dayanand ವಿಚಾರದಲ್ಲಿ ಮಾತ್ರ ಅಲ್ಲ, ಇನ್ನಿಬ್ಬರು IPS ಅಧಿಕಾರಿಗಳ ವಿಚಾರದಲ್ಲೂ ಕೂಡ ಇಂಥದ್ದೊಂದು ನಿರ್ಧಾರ ತೆಗೆದುಕೊಳ್ಳೋದಿಕ್ಕೆ ಅವಕಾಶ ಇದೆ. ನೋಡೋಣ ಕೇಂದ್ರ ಸರ್ಕಾರ ಈ ವಿಚಾರದಲ್ಲಿ ಏನು ಮಾಡುತ್ತೆ ಅಂತ ಹೇಳಿ. ಬಂಧುಗಳೇ, ಓರ್ವ ಪ್ರಾಮಾಣಿಕ ಅಧಿಕಾರಿಯನ್ನ ಶಿಕ್ಷೆಗೆ ಗುರಿಪಡಿಸಿದಾಗ, ಅಮಾನತುಗೊಳಿಸಿದಾಗ ನಾವು ಅವರ ಬೆಂಬಲಕ್ಕೆ ನಿಂತ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಅಮಾನತುಗೊಳಿಸೋದು ಎಲ್ರಿಗೂ ಕೂಡ ಒಂಥರ ಆರಾಮ್ ಅಂತ ಅನ್ಸ್ಬೋದು, ಏನು ಸ್ವಲ್ಪ ದಿನ ಮತ್ತೆ ಅಧಿಕಾರಕ್ಕೆ ವಾಪಸ್ ಬರ್ತಾರೆ ಅಂತ ಹೇಳಿ. ಆದ್ರೆ ಇದು ಓರ್ವ ಅಧಿಕಾರಿಯ ಆತ್ಮಸ್ಥೈರ್ಯವನ್ನ ಕುಸಿಯುವಂತೆ ಮಾಡುತ್ತೆ, ಸಮಾಜದ ಎದುರುಗಡೆ ಗೌರವ ಕುಂದುವಂತೆ ಮಾಡಿಬಿಡುತ್ತೆ, ಅಥವಾ ಸಮಾಜದ ಎದುರುಗಡೆ ತಪ್ಪಿತಸ್ಥರು ಎನ್ನುವಂತ ಭಾವನೆಯನ್ನು ಮೂಡಿಸುವ ಹಾಗೆ ಮಾಡಿಬಿಡುತ್ತೆ. ಅಧಿಕಾರಿ ಮಾನಸಿಕವಾಗಿ ಕುಗ್ಗಿ ಹೋಗುವಂತ ಸಾಧ್ಯತೆ ಇರುತ್ತೆ. ಅದರಲ್ಲೂ ಕೂಡ IPS ಅಧಿಕಾರಿಗಳಿಗೆ ಸಸ್ಪೆನ್ಷನ್ ಅನ್ನೋದು ಒಂದು ರೀತಿಯಲ್ಲಿ ಶಿಕ್ಷೆ ಇದ್ದ ಹಾಗೆ. ಹೀಗಾಗಿ Dayanand ಬೆಂಬಲಕ್ಕೆ ನಾವೆಲ್ಲರೂ ಕೂಡ ನಿಂತ್ಕೊಳ್ಬೇಕಾಗತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.